ಮಾನ್ಯ ತಹಶೀಲ್ದಾರ್ ಸಾಹೇಬರ ನೇತೃತ್ವದಲ್ಲಿ ತಾಲೂಕು ಆಡಳಿತ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮನ ಮಾನ್ಯ ತಹಶೀಲ್ದಾರ್ ಸಾಹೇಬರು ನೆರವೇರಿಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ.
Parade! National salute! Parade! Salute! Jana Gana Mana.
अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाये तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय जय जय।
ಒಂದು ಆಡಳಿತ ವ್ಯವಸ್ಥೆ ಅಂದ್ರೆ ಪ್ರಜಾಪ್ರಭುತ್ವ. ಇವತ್ತು ಪ್ರಪಂಚದಲ್ಲಿಯೇ ಅತ್ಯಂತ ಯಶಸ್ವಿಯಾಗಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ನಮ್ಮ ಭಾರತ ಬೆಳೆದಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಸೊ ಈ ರಾಷ್ಟ್ರದ ಈ ಹೆಮ್ಮೆ ಹಾಗೂ ಅಥವಾ ನಾವು ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳ್ಬಿಟ್ಟು ನಾವೇನು ಹೇಳ್ತೇವೆ, ಇದಕ್ಕೆ ಒಂದು ಅಡಿಪಾಯವಾಗಿ ಪ್ರಜಾಪ್ರಭುತ್ವದ ಅಡಿಗಲ್ಲು ಆಗಿ ನಿಂತಿರುವಂತದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನ. ವಿಶ್ವಕ್ಕೆ ಅತಿ ಮಾದರಿಯಾದಂತಹ ಅತಿ ದೊಡ್ಡದಾದಂತಹ ಸಂವಿಧಾನವನ್ನು ರಚನೆ ಮಾಡೋದ್ರ ಮೂಲಕ ಭಾರತದಲ್ಲಿ ನೆಲೆಸಿರುವಂತಹ ಪ್ರತಿಯೊಬ್ಬ ಪ್ರಜೆಗಳಿಗೂ ರಚನೆ ಮಾಡಿಕೊಡುವುದರ ಮೂಲಕ ದೇಶವನ್ನು ಪ್ರಗತಿಯ ಪರ ಬೆಳೆಯಲಿಕ್ಕೆ ಸಹಕಾರ ನೀಡಿದ್ದಾರೆ. ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ರಾಜಪ್ರಭುತ್ವವನ್ನು ತೊರೆದಂತಹ ಭಾರತ ರಾಷ್ಟ್ರಕ್ಕೆ ಮೊದಲನೇ ರಾಷ್ಟ್ರಪತಿಗಳಾಗಿ ರಾ- ರಾಜೇಂದ್ರ ಪ್ರಸಾದ್ ರವರು ಆಯ್ಕೆ ಆಗ್ತಾರೆ. ಇದು ನಮ್ಮ ಪ್ರಧಾನಮಂತ್ರಿಗಳಾಗಿ ಜವಾಹರ್ಲಾಲ್ ನೆಹರು ರವರು ಆಯ್ಕೆ ಆಗೋದ್ರ ಮೂಲಕ ಪ್ರಜೆಗಳೇ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರನೇ ರಚನೆಯಾದಂತಹ ಪ್ರಜಾಪ್ರಭುತ್ವದ ಮೊದಲ ಸರ್ಕಾರ ನಮ್ಮಲ್ಲಿ ರಚನೆಯಾಗಿ ಪ್ರಜೆಗಳೇ ಆಯ್ಕೆಗೊಂಡ ಪ್ರಜೆಗಳಿಂದಲೇ ಆಯ್ಕೆಗೊಂಡಂತಹ ಅಧಿ ನಾಯಕರುಗಳು ಅಧಿಕಾರಕ್ಕೆ ಬಂದಂತ ದಿವಸ. ಸೊ ಹಾಗಾಗಿ ಸಂವಿಧಾನವನ್ನು ನಾವು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ನಮ್ಮ ದೇಶಕ್ಕೆ ಅಳವಡಿಸಿಕೊಂಡ ದಿನವಾಗಿದ್ದರಿಂದ ನಾವು ಈ ದಿನವನ್ನ ನಾವು ಗಣರಾಜ್ಯೋತ್ಸವವೆಂದು ಆಚರಿಸಿ ನಾವು ಇವತ್ತು ರಾಷ್ಟ್ರಾದ್ಯಂತ ಸಂಭ್ರಮಿಸುತ್ತಿದ್ದೇವೆ.
ಸೊ ಈ ಶುಭ ಸಂದರ್ಭದಲ್ಲಿ ನಾನು ನಮ್ಮ ಸಂವಿಧಾನದ ಒಂದು ಆಶಯದ ಎರಡು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ನೂರಾರು ಭಾಷೆಗಳನ್ನು ಹೊಂದಿರುವಂತಹ ನಮ್ಮ ರಾಷ್ಟ್ರದಲ್ಲಿ ಸಾವಿರಾರು ಜಾತಿಗಳು, ಹತ್ತು ಹಲವು ಮತ ಧರ್ಮಗಳಿಂದ ಕೂಡಿರುವಂತಹ ಎಲ್ಲ ನಮ್ಮ ದೇಶದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ಅಭಿವ್ಯಕ್ತಿ, ನಂಬಿಕೆ ಮತ್ತು ಆರಾಧನೆಯ ಸ್ವಾತಂತ್ರ್ಯವನ್ನು ಹಾಗೂ ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆಯನ್ನು ಖಾತ್ರಿಪಡಿಸಿ ಎಲ್ಲರ ನಡುವೆ ಭಾತೃತ್ವವನ್ನು ಉದ್ದೀಪನಗೊಳಿಸುವುದೇ ನಮ್ಮ ಸಂವಿಧಾನದ ಮೂಲ ಆಶಯ. ಸೊ ಇಷ್ಟು ಮಹತ್ವವನ್ನು ಹೊಂದಿರುವಂತಹ ನಮ್ಮ ಸಂವಿಧಾನವನ್ನ ಅಂದಿನ ದಿನಕ್ಕೆ ನಮ್ಮ ಭವಿಷ್ಯಕ್ಕಾಗಿ ರಚನೆ ಮಾಡಿಕೊಟ್ಟಂತಹ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹಾಗೂ ಅದರ ಜೊತೆಗೆ ಪರಿಶ್ರಮಿಸಿದ ಅಂದಿನ ಎಲ್ಲ ನಾಯಕರುಗಳನ್ನು ನಾವು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿ ಅವರು ಗೌರವಿಸುವಂತಹ ಕರ್ತವ್ಯ ನಮ್ಮ ಎಲ್ಲರದ್ದು ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಶುಭ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ನಮ್ಮ ಸ್ವಾತಂತ್ರ್ಯದ ಉದ್ದೇಶ ಅಂತ. ಮದನ್ ಮೋಹನ್ ಮಾಲವೀಯವರು ಕೂಡ ಅವರು ಒಂದು ತಮ್ಮ ಅನುಭವವನ್ನು ಅನಿಸಿಕೆಯನ್ನು ವ್ಯಕ್ತ ಮಾಡಿದ್ದಾರೆ. ಕಾಶಿ ವಿಶ್ವವಿದ್ಯಾಲಯ ಸ್ಥಾಪಿಸಿದ್ದು ಮರೆತು ಹೋದ ಭಾರತೀಯ ಸಂಸ್ಕೃತಿ ಪುನರುತ್ಥಾನಗೊಳಿಸಬಲ್ಲ ತರುಣರನ್ನು ಸಿದ್ಧಪಡಿಸುವುದಕ್ಕೆ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಗಂಗಾ ತೀರದಲ್ಲಿ ಕುಳಿತು ಇಷ್ಟ ದೇವತೆಯನ್ನು ಸ್ತುತಿಸುವುದು ಉದ್ದೇಶ ನನ್ನ ಕಣ್ಣು ಕಾಣಬೇಕು ಅಂತಕ್ಕಂಥ ಸದಾಶಯವನ್ನು ವ್ಯಕ್ತಪಡಿಸಿದರು. ಹಾಗೆ ಇವತ್ತಿನ ದಿನಮಾನದಲ್ಲಿ ಈಗ ಸದ್ಯ ನಡೀತಕ್ಕಂಥ ಕುಂಭ ಮಹಾಮೇಳ, ಮಹಾಕುಂಭ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಆಗ್ತಕ್ಕಂಥ ಕುಂಭಮೇಳದಲ್ಲಿ ಅಲ್ಲಿ ಎಷ್ಟು ಜನರು ಕೂಡ್ತಾರೆ ಅಂತಂದರೆ ಸುಮಾರು ಮೂವತ್ತೈದರಿಂದ ನಲವತ್ತು ಕೋಟಿ ಜನಸಂಖ್ಯೆ ಅಲ್ಲಿ ಬಂದು ಹೋಗ್ತದೆ ಅಂತಕ್ಕಂಥದ್ದು ಇವತ್ತು ನಿಜವಾಗಲೂ ಕೂಡ ಒಳ್ಳೆಯ ಒಂದು ಒಂದು ವಿಚಾರ ಅಂತ ಹೇಳಬೇಕು. ಈ ರೀತಿಯಲ್ಲಿ ಇವತ್ತಿನ ನಮ್ಮ ದೇಶದ ಸ್ಥಿತಿಗತಿಗಳಿಸುತ್ತದೆ. ಆದರೆ ದೇಶದ ಆಸ್ತಿಯನ್ನೇ ಲೂಟಿಸಿದ, ಹಗಲು ದರೋಡೆ ಮಾಡಿದ.
एक बूंद भी नहीं हुई। देखो, पूरा का पूरा खेत सूखा पड़ा हुआ है। मुझे कुछ और दिन की मोहलत दीजिए। मैंने आपसे लिया हुआ आपका पूरा पैसा मैं चुकता कर दूंगा ठेकेदार जी।
बिल्कुल नहीं। कल के कल तुमने लिया हुआ कर्ज।
ऐ मेरी।